ನಮಸ್ಕಾರ. ಗುಳ್ಳೆಯೊಳಗೊಂದು ಗುಳ್ಳೆ. ಈ ಪ್ರಯೋಗ ಮಾಡಲು ನಮಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬಟ್ಟಲಷ್ಟು ನೀರು, ಸಕ್ಕರೆ, ಸ್ಟ್ರಾ ಹಾಗೂ ಡಿಶ್ ವಾಷಿಂಗ್ ಲಿಕ್ವಿಡ್. ಮೊದಲು ಒಂದು ಬಟ್ಟಲಲ್ಲಿ ಸ್ವಲ್ಪ ನೀರು ತುಂಬಿಸಿ. ಅದಾದ ಮೇಲೆ ಒಂದು ಚಮಚ ಸಕ್ಕರೆಯನ್ನು ಸೇರಿಸಿ. ನಂತರ 2 ಚಮಚ ಡಿಶ್ ವಾಷಿಂಗ್ ಲಿಕ್ವಿಡ್ ಹಾಕಿ. ಸಕ್ಕರೆ ಕರಗುವಂತೆ ನಿಧಾನವಾಗಿ ಕಲಕಿ. ಈ ಪ್ರಯೋಗ ಮಾಡಲು ನಮಗೆ ಬೇಕಾಗಿರುವ ಮೇಲ್ಮೈ ಸ್ವಚ್ಛವಾಗಿರಬೇಕು. ಮೇಲ್ಮೈಯಲ್ಲಿ ಯಾವುದೇ ಉಬ್ಬು ತಗ್ಗುಗಳು ಇರುವಂತಿಲ್ಲ. ನಯವಾದ ಮೇಲ್ಮೈ ಇದ್ದರೆ ದೊಡ್ಡದಾದ ದೀರ್ಘಕಾಲ ಉಳಿಯುವ ಗುಳ್ಳೆಗಳು ಬರುತ್ತವೆ. ನುಣುಪಾದ ಮರ, ಗಾಜು ಅಥವಾ ಪ್ಲಾಸ್ಟಿಕ್ ಮೇಲ್ಮೈ ಇದ್ದರೆ ಉತ್ತಮ. ಸುಮಾರು 8ರಿಂದ 10 ಇಂಚಿನಷ್ಟು ವೃತ್ತಾಕಾರದ ಜಾಗದಲ್ಲಿ ಬೆರಳುಗಳನ್ನು ಬಳಸಿ ಮಿಶ್ರಣವನ್ನು ಅದ್ದಿ ತೇವಗೊಳಿಸಿಕೊಳ್ಳಿ. ಆದ ಮೇಲೆ ಸ್ಟ್ರಾ ಅನ್ನು ತೆಗೆದುಕೊಂಡು ಅರ್ಧದಷ್ಟು ಮುಳುಗುವಂತೆ ಮಿಶ್ರಣದಲ್ಲಿ ಅದ್ದಿ ನಿಧಾನವಾಗಿ ಊದಿರಿ. ಗುಳ್ಳೆ ದೊಡ್ಡದಾಗಿ ದೀರ್ಘಕಾಲ ಉಳಿಯುವಂತೆ ಮಾಡಿರಿ. ಇನ್ನೊಂದು ಸಲ ಸ್ಟ್ರಾನನ್ನು ತೆಗೆದುಕೊಂಡು ಮಿಶ್ರಣದಲ್ಲಿ ಅರ್ಧದಷ್ಟು ಮುಳುಗುವಂತೆ ಅದ್ದಿ ನಿಧಾನವಾಗಿ ಮೊದಲನೆಯ ಗುಳ್ಳೆಯೊಳಗೆ ತಳ್ಳಿರಿ. ಹಾಗೆ ಊದಿ. ಹೀಗೆ 3-4 ಗುಳ್ಳೆಗಳನ್ನು ಗುಳ್ಳೆಯೊಳಗೊಂದು ಗುಳ್ಳೆ ಮಾಡಬಹುದು. ನೀವು ಎಷ್ಟು ಗುಳ್ಳೆ ಮಾಡಿದ್ದೀರೋ ಅದನ್ನು ಲೆಕ್ಕ ಹಾಕಿ. ಮೊದಲನೇ ಗುಳ್ಳೆ ಎಷ್ಟು ದೊಡ್ಡದು ಮಾಡುತ್ತೀರೋ ಅಷ್ಟು ಜಾಸ್ತಿ ಗುಳ್ಳೆಯನ್ನು ಮಾಡಬಹುದು. ನೀವು ಒಳಗೆ ಗುಳ್ಳೆಗಳನ್ನು ಊದಿದಾಗ ಹೊರಗಿನ ಗುಳ್ಳೆ ಹೇಗೆ ಬದಲಾಗುತ್ತದೋ ಎಂದು ವೀಕ್ಷಿಸಿ. ಸೋಪು ನೀರಿನ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಈ ಕಾರಣದಿಂದ ಗುಳ್ಳೆಗಳು ರೂಪುಗೊಳ್ಳುತ್ತದೆ. ನೀರಿನ ಒಂದು ಅಣುವಿನಲ್ಲಿನ ಹೈಡ್ರೋಜನ್ ಪರಮಾಣುಗಳ ನೀರಿನ ಇತರ ಅಣುಗಳಲ್ಲಿನ ಆಮ್ಲಜನಕದ ಪರಮಾಣುಗಳಿಗೆ ಆಕರ್ಷಿತವಾಗುತ್ತವೆ. ಹೀಗಾಗಿ ಅವು ಒಟ್ಟಿಗೆ ಅಂಟಿಕೊಂಡಿರುತ್ತವೆ.
ಸೋಪು ಮತ್ತು ಸಕ್ಕರೆ ನೀರಿನ ಅಣುಗಳ ಆವಿಯಾಗುವಿಕೆಯನ್ನು ನಿಧಾನ ಮಾಡಿಸುತ್ತದೆ. ಆದ್ದರಿಂದ ಗುಳ್ಳೆಗಳು ಹೆಚ್ಚು ಕಾಲ ಉಳಿಯುತ್ತದೆ. ಧನ್ಯವಾದಗಳು.